ಇವಾಗ ಇದು ಪಾಕ್ ಬರ್ತಾ ಇರೋದಾ?
ಬರ್ತಾ ಇರೋದು.
ಹ್ಞೂ, ಬರ್ತಾ ಇರೋದು.
ಇದು ಪಾಕ್ ಬರ್ತಾ ಇದೆ. ಇವಾಗ ಇದನ್ನ ಇದ್ರಲ್ಲಿ ಹಾಕೊಂಡು ಚೆಕ್ ಮಾಡಬೇಕಾ?
ಹ್ಞೂನಪ್ಪ, ಇರು, ಹಾಕು ಏಣ ಏಣ ಹಾಕು ಏಣ ನೋಡಗೆ ನೋಡಿ ಹಿಂಗೆ.
ಚೆಕ್ ಮಾಡೋದು ಅದು ಬಂದೈತೆ ಇಲ್ಲ ಅಂತ.
ಹ್ಞೂ,
ಅದನ್ನ ಬಿಟ್ಟು ಸ್ವಲ್ಪ ಅದು ಬಂದೈತೆ ಇಲ್ಲ ಅಂತ ನೋಡಿ, ಅದು ಬಂದರೆ ಹ್ಞೂ.
ಹೌದಾ? ಅದು ಗಡ್ಡೆ ಕಟ್ಟಬೇಕಾ?
ಅದು ಇನ್ನೂ ಇದು ಬರಬೇಕು.
ಅದು ಗಡ್ಡೆ ಕಟ್. ಗದ್ದೆಕಣ್ಣೂರು ಗ್ರಾಮದವರಿಂದ ಹೊಸದ್ಯಾವರುಗಳ ದೀಪಗಳು ಮಾಡ್ತಾ ಇದ್ದಾರೆ. ಇಲ್ಲಿಂದ ದೀಪ ಮಾಡಿ ಎತ್ಕೊಂಡು ಹೋಗ್ತಾರಂತೆ.
ಎತ್ಕೊಂಡೋಗೋದಲ್ಲಪ್ಪ, ಇಲ್ಲೇ ಇಲ್ಲೇ ಮಕ್ಕೋದು, ಇಲ್ಲೇ ಮಕ್ಕೋದು,
ಹಾಂ, ಇಲ್ಲೇ ದೀಪಗಳು ಮಾಡಿ ಇಲ್ಲೇ ಬೆಳಗ್ತೀರಾ.
ಬೆಳಗೋದು. ಹ್ಞೂ,
ಈ ಒಂದು ವಿಶೇಷ ಹಬ್ಬ ಈ ಪರಿಸರದಲ್ಲಿ, ಈ ಸುಂದರವಾದ ಪರಿಸರ, ಬೆಟ್ಟ, ತೋಟ, ಹೊಲದ ಮಧ್ಯೆ ಈ ಒಂದು ಪ್ರಕೃತಿಯನ್ನು ಪೂಜೆ ಮಾಡುವಂಥ ಒಂದು ಹಬ್ಬ, ಹೊಸದ್ಯಾವರುಗಳ ಹಬ್ಬ ಮಾಡುವಂಥರ ಒಂದು ಈ ಸ್ಥಳಕ್ಕೆ ಬಂದೆ.
ಫಸ್ಟ್ನೇದು ಇದು ಫಸ್ಟು ಹೊಸ ವರ್ಷದ್ದು ಫಸ್ಟ್ ಮಾಡೋದು ನಾವು.
ಹಾಂ
ಆಮೇಲೆ ಇನ್ನು ನಾಲ್ಕು ಗುಂಪವರು ಇದು ಇದ್ರಕ್ಕೆ ಮಾಡ್ತಾರೆ ಅತ್ತೆ ಮನೆಗೆ.
ಹಾಂ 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 ಹಾಂ
ಆಮೇಲೆ ದೀಪಾವಳಿ ಟೈಮ್ನಾಗ ಮಾಡ್ತಾರೆ.
ತುಪ್ಪ
ಹೌದಾ?
ಹಾಂ,
JRP
so ಇದು ಫಸ್ಟು ನೀವು ಮಾಡ್ತೀರಾ, ಇಲ್ಲಿಂದ ಆಮೇಲೆ ಹಬ್ಬಗಳು ಸ್ಟಾರ್ಟ್ ಆಗ್ತವೆ.
ಇದು ಫಸ್ಟು ನಾವು ಮಾಡ್ತಾರೆ, ಆಮೇಲೆ ಅವರ ಮಾಡೋದು.
ಅದು ನಿಮ್ಮ ಮನೆತನದವ್ರದ್ದು, ನಿಮ್ಮ ಮನೆತನ.
ಹಾಂ, ನಮ್ಮ ಅಂತಂತಾರಲ್ಲ ಇವಾಗ.
ಹಾಂ,
ಆಮೇಲೆ ಅತ್ತೆ ಮನೆಗೆ ಬೇರೆ ಮಾಡ್ತಾರೆ, ಆಮೇಲೆ ದೀಪಾವಳಿ ಟೈಮ್ನಾಗ ಬೇರೆ ಮಾಡ್ತಾರೆ, ಆಮೇಲೆ
ಓಹೋ ಹೋ ಹೋ ಹಾಂ ಹಾಂ ಹಾಂ
ಅದು ಮಾಡ್ತಾ ಇರ್ತೀರಿ.
ಮಾಡ್ತಾರಂತೆ.
ಹಾಂ,
ಇವಾಗ ಇಲ್ಲಿ ನೋಡಿ, ರೆಸಿಪಿ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗೆ ಮಾಡ್ತಾರೆ ದೀಪ ಅಂತ. ಇಲ್ಲಿ ಬೆಲ್ಲನ ಕಾಯಿಸ್ಕೊಂಡಿದ್ದಾರೆ.
ಹ್ಞೂ, ಬರಬೇಕು.
ಆ ಬೆಲ್ಲ ಪಾಕ ಬರಬೇಕು. ಆ ಪಾಕ ಯಾವಾಗ ಬರೋದು ಅಂತ ನೋಡಿ ಇಲ್ಲಿ ಈ ರೀತಿ ಚೆಕ್ ಮಾಡ್ತಾರೆ.
ಹ್ಞೂ, ಹಿಂಗೆ ಮಾಡಬೇಕು.
ಇವಾಗ ಇದಕ್ಕೆ ಹಿಟ್ಟಾಕಿ ಕಲಿಸ್ತೀರಾ?
ಹಾಂ, ಹಿಟ್ಟಾಕಿ ಕಲಿಸ್ತೀವಿ ನೋಡಿ.
ಸರಿ.
ಇದು ಮಾಡಬೇಕು, ಅದು ಅಮ್ಮದು ಅಂತ.
ಇದೇನಿದು? ತರಕಾರಿ ಅನ್ನ, ಅಮ್ದಿ, ದೇವ್ರಿಗೆ ಅಂತ ಮಾಡಿರೋ ಅಮ್ದಿ ಪ್ರಸಾದ ಇದು.
ಹಾಂ, ದೇವ್ರಿಗೆ ಮಾಡಿ ದೇವ್ರಿಗೆ ಇಟ್ಟು.
ಕೆಂಪಕ್ಕಿ, ಕೆಂಪಕ್ಕಿ
ಹಾಂ ಹಾಂ, ಅದದ್ದು ಆ ಕಂಪಕ್ಕಿನೇ.
ಅದು ಅಲ್ಲ, ಏನಾಗ್ತಾರೆ ಅಂದರೆ ಕೆಂಪಕ್ಕಿ ಜನಗಳು ತಿನ್ನಬೇಕು, ಅಷ್ಟು ಆರೋಗ್ಯಕ್ಕೆ ಒಳ್ಳೇದು. ಆದರೆ ಅದನ್ನು ದೇವ್ರಿಗೆ ಬಡಿಸ್ತಾರೆ, ಯಾಕಂದ್ರೆ ದೇವ್ರಿಗೆ ಆರೋಗ್ಯ
ಆಮೇಲೆ ನಾವು
ಅದು ತಿನ್ನೋದಲ್ಲ.
ಚೆನ್ನಾಗಿರ್ಬೇಕು.
ಅದು ನಾವು ತಿಂತೀವಿ ತಿರ್ಗಾ, ನಾವು ತಿನ್ನೋದು
ಅದು ತಿನ್ಬೋದಾ?
ಇದು ಅಮ್ದು ಅಂತ ಹಾಕ್ತಾರಲ್ಲ, ಅದು ಪ್ರಸಾದ ಅಂತ ತಗೊಂತಾರೆ.
ಹಾಂ ಹಾಂ ಹಾಂ. ನೋಡಿ, ಕಾಲ ಎಷ್ಟೇ ಬದಲಾದ್ರೂ ನಮ್ಮ ಜನಗಳು ಪಪ್ತಿನ ಮರೆಯೋದಿಲ್ಲ, ಪಪ್ತಿನ ಪಾಟಿಸ್ಕೊಂಬರ್ತಾರೆ.
ನಾವು ತಿಂತೀರಿ. ಅದು ಪಪ್ತಿ ಎಲ್ಲ
ಕೆಂಪಕ್ಕಿಲಿ ಅನ್ನ ಮಾಡಿ ಬಡಿಸ್ಬೇಕು ಅಂತ. ಯಾಕಂದರೆ ಆ ಕಾಲದಲ್ಲಿ ಕೆಂಪಕ್ಕಿನೇ ತಿಂತಾಯಿದ್ರು, ಮಡಿಕೆಯಲ್ಲೇ ಮಾಡಬೇಕು.
ಮಡಿಕೆಗೆ ಮಾಡಬೇಕು, ಮಡಿಕೆ ಒಳಗೆ ಮಾಡಬೇಕು, ಮಡಿಕೆ ಒಳಗೆ ಮಾಡಬೇಕು.
ಪುರಾತನದಿಂದ ನಮ್ಮ ಸಂಸ್ಕೃತಿಯಲ್ಲಿ ಏನು ಆವಾಗ ಮಡಿಕೆ ಬಳಸ್ತಾ ಇದ್ವಿ, ಇವಾಗೆಲ್ಲ ಪಾತ್ರೆಗಳಲ್ಲಿ ಮಾಡ್ತಾಯಿದ್ದೀವಿ. ಸೊ ಈಗ ಇನ್ನೂ ಒಂದಷ್ಟು ಜನ ಇದ್ದಾರೆ, ಮಾಡ್ತಾಯಿರಿ, ಅಷ್ಟೊತ್ತು ಬರ್ತೀನಿ.
ಹಾಂ ಹಾಂ, ನೋಡ ನೋಡ ಅಲ್ಲೆಲ್ಲ ನೋಡ್ತಾರೆ.
ಅಯ್ಯೋ, ಇಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಓಹ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಿಂಗೆ ನೆಲದಲ್ಲಿ ಹಾಕೊಂಡು ಕಟ್ಟೋದು ನೋಡಿ, ಹಿಂಗೆ ದೀಪಗಳು ಮಾಡ್ಕೊತಾ ಇದ್ದಾರೆ. ಇಲ್ಲೇ ಕಟ್ಟೋದು. ನಮ್ಮ ಪ್ರಕೃತಿ ಮಡ್ಲಲ್ಲೇ ಪ್ರಕೃತಿಗೆ ಮಾಡುವಂಥ ಒಂದು ಹಬ್ಬವಿದು. ನೋಡಿ, ಈ ರೀತಿ ಪಾಕ ಮಾಡಿ ಇಲ್ಲಿ ಹಾಕೊಂಡಿದ್ದಾರೆ. ಈ ರೀತಿ ಕಟ್ತಾರೆ. ಆಮೇಲೆ ಇದನ್ನು ಬೆಳಗಿ ದೇವರಿಗೆ ಹರಕೆ ಮಾಡ್ತಾರೆ.
ಬೆಳಗ್ಗೆ ಅಲ್ಲಪ್ಪ, ಸಾಯಂಕಾಲನೇ.
ಅಲ್ಲ, ಬೆಳಗೋದು ಬೆಳಗೋದು ಬೆಳಗೋದು
ಆಯ್ತಾಯ್ತು.
ಬೆಳಗ್ತಾ ಇದ್ದಾರೆ. ಅಮ್ಮ ಇಲ್ಲಿ ಇಟ್ಕೊಂಡ, ಅಮ್ಮ ಇಲ್ಲಿ ನೀವೇನು ಮಾಡ್ತಾ ಇದ್ದೀರಾ?
ಇಲ್ಲ,
ಇಲ್ಲ, ಹಾಂ ಹಾಂ ಸರಿಮ್ಮ ಸರಿಮ್ಮ ಸರಿ.
ದೀಪ ಹಾಕ್ರಿ, ದೀಪ ಹಾಕ್ರಿ.
ಅಮ್ಮ ಇಲ್ಲಿ ದೀಪ ಅಂಟಿಸ್ತಾ ಇದ್ರಾ? ಮಡಿಕೆ ಮೇಲೆ ದೀಪ ಅಂಟಿಸೋದು? ಹ್ಞೂ,
ಅನ್ನದ ಮೇಲೆ, ಅನ್ನದಲ್ಲಿ
ಅಲ್ಲ ಅಲ್ಲ, ಅನ್ನದಾನ ಅದು.
ಅದು ಅನ್ನ ದೀಪ ಮಾಡಿ ಅದರಲ್ಲಿ ತುಪ್ಪ ಹಾಕಿ ದೀಪ ಅಂಟಿಸೋದು.
ಆ ದೀಪ ಏನು ಮಾಡಿದ್ರೆ ಅದು ಅನ್ನದಿಂದ ಮಾಡಿರೋದು.
ಮಾಡಿರೋದು.
ಅದ್ರೊಳಗೆ ತುಪ್ಪ ಹಾಕಿ ಅದ್ರೊಳಗೆ ಒತ್ತಿ ಹಾಕಿ ಅಂಟಿಸೋದು ದೇವ್ರಿಗೆ ಪೂಜೆ.
ನೀರು ತುಂಬಾ ಮಡಗಿದ್ದೀರಿ.
ಆ ಮಡಿಕೆಯಲ್ಲಿ ನೀರಿದೆ. ಓ, ಪದ್ಧತಿ, ಎಲ್ಲ ಪದ್ಧತಿಗಳು. ಇಲ್ಲೂ ಒಂದು ಪದ್ಧತಿ ನಡೀತಾ ಇದೆ. ಇವರು ಇಲ್ಲಿ ದೀಪ ಮಾಡ್ತಾ ಇದ್ದಾರೆ. ಈ ಮಡಿಕೆಯಲ್ಲಿ ನೀರು, ಆಮೇಲೆ ಇದಕ್ಕೆ ದೀಪ ಅಂಟಿಸೋದು. ಸೂಪರ್.
ಅಂಟಿದ ಮೇಲೆ ಅಂಟಿಸಿ ನೋಡು, ಅವಾಗ ತಗೊಂಡು.
ಅಂಟಿಸಿದ ಮೇಲೆ ತಗೊತಾ ಇದೆ ನೋಡಿ. ಹಳ್ಳಿ ಜನ ಎಲ್ಲ ಸೇರಿಕೊಂಡು ಒಂದು ಹಬ್ಬವನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ ವಿಜೃಂಭಣೆಯಿಂದ. ಇವಾಗ ಇಲ್ಲಿ ಪಾಕ ಎತ್ಕೊಂಡು ಅದಕ್ಕೆ ಹಸಿಟ್ಟು ಹಾಕ್ಕೊಂಡು ದೀಪಗಳು ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ನೋಡಿ, ನಾವಿದೆ ಹತ್ರನೇ ಹಳ್ಳಿ. ಇವರು ದೀಪಗಳು ಮಾಡ್ತಾ ಇದ್ದಾರೆ. Super super. YouTuber channel the great Kolar. ನಮ್ಮ ಕೋಲಾರದ ವಿಶೇಷಗಳು, ನಮ್ಮ ಕೋಲಾರದಲ್ಲಿ ಏನೇನು ಆಗ್ತವೆ ಅಂತ ಅವೆಲ್ಲ ಅಂತ ತೋರ್ಸೋದು ಒಂದು ಪ್ರಯತ್ನ. ಆಗೋಯ್ತಾ ನಿಮ್ಮ ದೀಪಗಳ್ದ? ಈಗ ಬರ್ತಾರೆ ಅಂತ ಹೇಳ್ಬಿಟ್ಟು ಲೇಟ್ ಆಗುತ್ತೆ ಇನ್ನು. ಇಲ್ಲಿ ನೋಡ್ಕೊಂಬರೋಣ. ಇಲ್ಲಿ ಹಸಿಟ್ಟು ಹಾಕ್ತಾ ಇದ್ರಲ್ಲ, ಇನ್ನೂ ಜಾಸ್ತಿ ಹಾಕ್ಬಿಟ್ರೆ ಹಸಿಟ್ಟನ್ನ ಇನ್ನು ಇವಾಗ ಹಾಕ್ತಾರಂತೆ. ಬೆಲ್ಲ ಕರಗಿಸ್ತಾ ಇದ್ದಾರೆ ಇವರು.
TV9.
TV9 ಅಲ್ಲ, ಕೋಲಾರ 9.
ಮೆತ್ತಗನೇ ಇರಲಿ, ಮೆತ್ತಗನೇ ಇರಲಿ ಸ್ವಲ್ಪ.
ಹಾಂ ಹಾಂ.
ಇಡಿ ಇಡಿ ಇಡಿ.
ಇವು ಚಿಕ್ಕ ಚಿಕ್ಕ ದೀಪಗಳಾ? ಇಲ್ಲ, ಅಮ್ಮವರೆಲ್ಲ ಕುತ್ಕೊಂಡು ಚಿಕ್ಕ ಚಿಕ್ಕ ದೀಪಗಳು ಮಾಡ್ತಾ ಇದ್ದಾರೆ. ಹಾಂ, ಬಂದ ನೀನು ಇಲ್ಲಿದ್ಯಾ? ಓಯ್, ಇಲ್ಲಿ ನೋಡಿ ಎಷ್ಟು ದಪ್ಪ ಮುದ್ದೆ, ಎಷ್ಟು ಒಳ್ಳೆ ಮುದ್ದೆಗಳು ಮಾಡ್ತಾ ಇದ್ದಾರೆ.
ಹಿಡ್ಕಪ್ಪ ಹಿಡ್ಕ.
ಹಾಂ, ಈ ರೀತಿ ಚಿಕ್ಕ ಚಿಕ್ಕ ದೊಡ್ಡ ದೊಡ್ಡವು ಎಲ್ಲ ಥರ ಮಾಡ್ತಾ ಇದ್ದಾರೆ.
ಅವ್ರು ಚಿಕ್ಕವ್ರು ಚಿಕ್ಕದಂಗೆ ಮಾಡ್ತಾರ, ದೊಡ್ಡವ್ರು ದೊಡ್ಡದಾಗಿ ಮಾಡ್ತಾರೆ.
ಚಿಕ್ಕದು ದೊಡ್ಡದು ಎರಡು ಥರ ಮಾಡ್ತಾ ಇದ್ದಾರೆ.
ಅವ್ರು ಎಷ್ಟು ಜನ ತಿನ್ಕೊಂಡು ಹಾಕಿದ್ರು. ಇನ್ನೇನು ಮತ್ತೆ ಎಲ್ಲ ಹಾಕ್ತೀವಿ ನಾವು.
ಇವಾಗ ಇದು ಪಾಕ ಎತ್ತಿದ್ದಾರೆ, ಪಾಕ ಹಿಟ್ಟು ಹಾಕ್ತಾ ಇದ್ದಾರೆ.
ಪಾಕ ಪಾಕ ಬಂದಿದೆ ಇದು.
ಆಯ್ತು, ಪಾಕ್ ಬಂದು.
ಆ ಪಾಕ ರೆಡಿ ಆಗಿದೆ, ಹಿಟ್ಟು ಹಾಕ್ತಾ ಇದ್ದಾರೆ. ಇದು ಕೆಂಪಕ್ಕಿಯಿಂದ ಪುಡಿ ಮಾಡಿರೋದಾ?
ಹಾಂ, ಕೆಂಪಕ್ಕಿ
ಹಾ ಹಾ, ಕೆಂಪಕ್ಕೆ ಕೆಂಪಕ್ಕೆ ಮಿಸ್
ಈ ಪುಡಿ ಹೆಂಗ್ ಮಾಡ್ಕೊಂತೀರಮ್ಮ ನೀವು?
ಕುಟ್ಟಬೇಕದು.
ಕುಟ್ಟಬೇಕು.
ಕುಟ್ಕೊಂತೀರಾ?
ಹಾ
ನೆನೆಸಿ ಕುಟ್ತೀರಾ?
ಹಾಂ, ನೆನೆಸ್ಬೇಕು ನೀವು ಪಕ್ಕಂಗೆ ಒಂಚೂರು ಆ ಕಡೆ.
ಹಾ ಹಾ, ನೆನೆಸಿ ಕುಟ್ಟಿ. ಹಾ,
ಹೌದಾ? ಅಲ್ಲ, ನಮ್ಮ ಸನಾತನ ಧರ್ಮದಲ್ಲಿ ಏನ್ ಹಬ್ಬಗಳಿದಾವ ಎಲ್ಲ ಲೇಡೀಸೇ ಮಾಡೋದು.
ಇಲ್ಲ, ಇವ್ರನ್ನ
ಇವ್ರು ಇನ್ನೂ ಅಲ್ಲಿ ಕುಂಟೆಗೆ ಹೋಗ್ಬೇಕು. ಅಲ್ಲಿ
ಇನ್ನ ಕುಂಟೆಗೆ
ಇನ್ನ ಒಂದು ದ್ಯಾವ್ರು
ಕುಂಟೆಗೆ ಹೋಗಿ ಅದು ಅಲ್ಲಿ ಪೂಜೆ ಮಾಡಿಕೊಂಡು.
ಹೋಗೋದಿದ್ಯಾ? ಹಾ,
ಅಲ್ಲಿ ಇದ್ ಮಾಡಲ್ಲ ಬಿಡು, ನಿಮ್ನ ಯಾರು. ಅವ್ರನ್ನ ಗಂಡಸನ್ನ ಯಾರನ್ನ ಬರ್ಲಿ ಸರ್.
ಅಲೋ ಇಲ್ಲ.
ಹೌದಾ?
ಹಾಂ,
ಅಲ್ಲೆಲ್ಲ ಹೆಣ್ಮಕ್ಳೇ ಮಾಡೋದು?
ಅಲ್ಲ ಅಲ್ಲ, ಅವ್ರ
ಅಜ್ಜಿಯವ್ರು ಮಾಡೋದಾ?
ದೊಡ್ಡೋರು ದೊಡ್ಡೋರು
ನಾವು ಹೋಗಂಗಿಲ್ಲ ಅಲ್ಲಿಗೆ.
ಹಾ, ನಾವೇ ಹೋಗಂಗಿಲ್ಲ.
ಹೌದಾ?
ಬೆತ್ತಲ ಪೂಜೆ ಅದು.
ನೀವೇ ಅಲ್ಲಿ ಉಲ್ಟು ಅದೆಲ್ಲ ಮಿಕ್ಸ್ ಮಾಡಿ ಪಾಪ.
ಇರದ್ಗೆ ಇರದ್ಗೆ.
ಅಯ್ಯೋ ಬೇಡ ಕಾಕ, ಹುಡುಗರ್ಗೆ ಆಗಲ್ಲ.
ಪಾಕ ಎತ್ಕೊಳೋದು ಹಿಟ್ಟು ಹಾಕೋದು ಅಷ್ಟೇನಾ? ಪಾಕ ಎತ್ಕೊಳೋದು, ಹಿಟ್ಟು ಹಾಕೋದು, ಉಂಡೆಗಳು ಕಟ್ಟೋದು ಅಷ್ಟೇ.
ಹಾಂ, ಅಷ್ಟೇ.
ಆ ಪಾಪ ಇದೆ ಅವ್ನು.
ಬಿಡ ಹೇಳ ಹೇಳ.
ಮಾಡ್ಲಿ, ಎಲ್ರು ಮಾಡ್ಲಿ, ಸ್ವಲ್ಪ ಹೊತ್ತು, ಎಲ್ರು ಸ್ವಲ್ಪ ಹೊತ್ತು ಮಾಡ್ಲಿ, ತಿರುಗ್ತಾ ಇರ್ಬೇಕು.
ಇದು ಕಜ್ಜಾಯ ಮಾಡೋಕ್ಕಾಗಲ್ವಾಗ ಇದನ್ನ?
ಇದು ಅದು ಮಾಡೋಕ್ಕಾಗಲ್ಲ,
ಮಾಡ್ಬೋದು.
ಇದ್ರಲ್ಲಿ ಮಾಡೋಕ್ಕಾಗಲ್ಲ ಕಜ್ಜಾಯನ?
ಇದು ಮಾಡೋಕ್ಕಾಗಲ್ಲ.
ಹೌದಮ್ಮ?
ಅದು ಬೇರೆ ಪಾಕ.
ಇದು ಇವಾಗ ಬೇಕಾದ್ರೆ ನಾವು ತಪ್ಪಿಗೆ ಸಿಕ್ಕಿಲ್ಲ ಅಂದ್ರೆ ಎಲ್ಲ ಉಂಡೆ ಮಾಡಿ ಸ್ವಲ್ಪ ಹಾಲು ಹಾಕೊಂಡು ಕಲ್ಸ್ಕೊಂಡು ಮಾಡ್ಬೋದು.
ಹಾಂ,
ಅಂದ್ರೆ
ಕಜ್ಜಾಯ ಮಾಡೋಕ್ಕಾಗಲ್ಲ ಇದು.
ಮಾಡ್ತಾರೆ, ಹಾಕ್ತಾರೆ.
ಅಲ್ಲ, ಇದು ಬೇರೆ ಪಾಕ, ಅದಕ್ಕೆ ಬೇರೆ ಪಾಕ. ಆ ಕೈಗೆ
ಹೌದಾ?
ಹಾಕದ್ಕೆ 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 ನಿಧಾನಕ್ಕೆ ತಿರು, ನಿಧಾನಕ್ಕೆ ತಿರು.
ಏ ನಿಧಾನಕ್ಕೆ ತಿರುಗು, ಪಾಯಮ್ಮ ಹುಡುಗನ ಅಂತೇಳಿ ಎಲ್ಲ ಚೆಲ್ಲಿಬಿಟ್ಟೆಯ. ನಿಧಾನಕ್ಕೆ ತಿರ್ಬೇಕು, ತುಳಿ ಕುಡ್ದು ಉಲ್ಟನ.
ಹೌದಾ? ತುಂಬ ಪವಿತ್ರವಾಗಿ ಇಟ್ಟು ಚೆಲ್ಲಬಾರ್ದು, ತುಳಿಬಾರ್ದು, ಕಾಲಿಕ್ಬಾರ್ದು ಅಂತ ಹೇಳ್ಬಿಟ್ಟು ಒಂದಷ್ಟು ನಿಯಮಗಳನ್ನ ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು 3 ಗಂಟೆಗೆ ದೀಪಗಳು ಹರಿತಾರಾ?
ಇರು, ಅದು ಕಡೆ ರೆಡಿ
ಅಲ್ಲಿ ದೇವ್ರನ್ನ ಇಟ್ಕೊಂಡಿದ್ದಾರೆ. ಸುಂದರವಾದ ಪರಿಸರದಲ್ಲಿ ಒಂದು ಪ್ರಕೃತಿಯ ಪೂಜೆ ಅಂತಲೇ ಕರಿಬೋದು. ಇದೆಲ್ಲ ಪ್ರಕೃತಿ ಪೂಜೆನೇ. ಇಲ್ಲಿ ಮಡಕೆ ಇಟ್ಟು ಮಡಕೆಗೆ ಹೂವಿನ ಹಾರ ಇಟ್ಬಿಟ್ಟು ಅದಕ್ಕೆ ದೀಪಗಳು ಮಾಡ್ಕೊಂಡು ಬೆಳಗುವಂಥದ್ದು. ಇದು ಸಂಪೂರ್ಣವಾಗಿ ಪ್ರಕೃತಿಗೆ ಪೂಜೆ ಸಲ್ಲಿಸ್ತಾ ಇರೋದಂಥ ಒಂದು ಹಬ್ಬ ಇದು. ಯಾವ್ಯಾವ ಊರವ್ರು ಬಂದಿದ್ದಾರೆ ಇಲ್ಲಿಗೆ ಇವಾಗ?
ಎಲ್ಲ ಒಂದೇ ಊರ
ಅಲ್ಲ ಇಲ್ಲ,
ಒಂದೇ ಊರಾ?
ಗದ್ದೆನಹಳ್ಳಿ ಬಂದಿದ್ದಾರೆ, ಗರುಡನಹಳ್ಳಿ,
ಗನ್ನಹಳ್ಳಿಯಿಂದ ಬೇರೆ ಕಡೆಯಿಂದೆಲ್ಲ ಬಂದಿದ್ದಾರೆ.
ಹಾಂ ಹಾಂ ಹಾಂ.
ತಮ್ಮಕ.
ತಮ್ಕದವರು ಬಂದಿದ್ದಾರಾ?
ಬಂದಿದ್ದಾರೆ ನೋಡಿ, ಇಲ್ಲಿದ್ದಾರೆ ನೋಡಿ, ಪಕ್ಕ ನೋಡಿ ಇಲ್ಲಿದ್ದಾರೆ.
ಇವ್ರು ತಮ್ಕದವರಾ?
ನೋಡಿ ನೋಡು, ಪಕ್ಕ ಕೂತ್ಕೊಂಡು ನೋಡಿ ನೋಡು.
ಆಯಮ್ಮ ಗೊತ್ತು ನನಗೆ. ಇದು ಪಾಕ ನೋಡುವಂಥ ಪದ್ಧತಿ. ಈ ರೀತಿಯಾಗಿ ನೀರಲ್ಲಿ ಹಾಕಿ ಇದು ಬಂದಿದೆ, ಬಂದಿದೆಯಾ ನೋಡು, ಕರೆಕ್ಟಾಗಿ ಗೊತ್ತಾಗೋಯ್ತು.
ಹೌದು ಸರ್. ಹ್ಞೂ
ಇವಾಗ ಇದಕ್ಕೆ ಹಸಿಟ್ಟು ಹಾಕಿ ತಿರುಗಿಸ್ತಾರೆ.
ಹ್ಞೂ
ಎಲ್ಲ ತಮ್ಕದವ್ರೆ, ಗೋವಿಂದಪ್ಪನ ಮನೆಯವರು. ಆಯಮ್ಮ ಗೋವಿಂದಪ್ಪನ ಮನೆಯವರು. ನೀವು ಯಾರ ಮನೆಯವರು?
ನಾವು ಅವ್ರ ಮಿಸ್ಸಸ್.
ಗೋವಿಂದಪ್ಪ ಮಿಸ್ಸಸ್ಸ ನೀವು? ಹ್ಞೂ ಹ್ಞೂ ಹ್ಞೂ. ಆಮೇಲೆ ಇಲ್ಲಿ ದೇವ್ರನ್ನ, ಇಲ್ಲಿ ಏನು ದೇವ್ರನ್ನ ಇಕ್ಕಿದ್ದೀರಾ ಇನ್ನು ಇವಾಗ? ಏನು ದೇವರು ಅಲ್ಲಿ? ಅಕ್ಕನವ್ರು.
ಮಂಜಮ್ಮ, ಇವಾಗ ಪಾಪಿ ತಿಂತೀರಿ ನೋಡದ್ರ ಮಾಡ ನೀರು ಗಟ್ಟಿಗೆ.
ಟಿವಿನ ಬತ್ತಿ ಅಂತ ನೋಡಿ ಕ್ಲೀನಾಗೆ.
ಗಟ್ಟಿ ಆಗೋಯ್ತು ಅಮ್ಮ, ಗಟ್ಟಿ ಆಗೋಯ್ತಮ್ಮ.
ತಿರುವಷ್ಟು ಸ್ವರ ಕರೆಕ್ಟಾಗಿ ಸ್ವರ ಕೊಟ್ಟಿರೋಣ.
ಅದನ್ನು
ಒಂದು ವರ್ಷಕ್ಕೆ
ವರ್ಷದಲ್ಲಿ ಒಂದ್ಸತಿ ಇದು ದೇವರ ಚಿಕ್ಕ ದೇವರ ಮಾಡ್ಕೊಂತೀರಿ.
ಹಾಂ, ಒಂದು ವರ್ಷಕ್ಕೆ ಒಂದ್ಸಲಿ ಚಿಕ್ಕ ದೇವ್ರು ಮಾಡ್ತೀರಾ?
ಚಿಕ್ಕ ದೇವರ ಬಂಡಿ ದೇವರ ಅಂತೀರಿ.
ಹ್ಞೂ, ಬಂಡಿ ದೇವ್ರ.
ಇಲ್ಲಿ ದೊಡ್ಡ ದೇವರುಗಳಂದ್ರೆ ಸೀಟ್ ಬೆಟ್ಟದಲ್ಲೇ ಮಾಡ್ತೀವಿ.
ಮಾಡ್ಕೊಂಬಂದು
ಅಲ್ಲಿ ಕುಟುಂಬದಲ್ಲಿ ಯಾರು ಸಾವಾಗಿ ಇರಬಾರ್ದು, ಒಟ್ಟು ಅಂಟು ಮುಂಟು ಆಗಿರಬಾರ್ದು.
ಹಾಂ ಹಾಂ,
ಅಂಥ ಟೈಮ್ದಲ್ಲಿ ದೇವ್ರುಗಳು ಕೊಟ್ಟು ಇಲ್ದವರಿಗೆ ದೇವರುಗಳನ್ನ ಕೊಟ್ಟು
ಹ್ಞೂ
ಕೊಟ್ಟು
ಅಲ್ಲಿ ಪೂಜೆಗಳ ಉಪಚಾರ ಮಾಡಿಸಿ ನಂತರ ಊರುಗಳು ಬಂದು ಪೆಂಡಾಲ್ ಹಾಕಿ ಅವ್ರ ಎದುರು ಥರ ಮರಿ ಹೊಡೆದು ಬಂದಂಥ ಸಾವಿರ ಜನಗಳಿಗೆ ಊಟಗಳಾಗ್ತೀವಿ.
ಹ್ಞೂ ಹ್ಞೂ. ಇವಾಗ ವರ್ಷಕ್ಕೆ ಎರಡು ಹಬ್ಬ ಮಾಡ್ತೀರಾ?
ಎಲ್ರಿಗೂ ಸಾವಿರ ಜನಕ್ಕೆ
ಒಂದು ಹೊಸ ದೇವ್ರು ಮಾಡ್ತೀರಾ, ಒಂದು ದೊಡ್ಡ ದೇವ್ರು ಮಾಡ್ತೀರಾ?
10 ವರ್ಷಕ್ಕೊಂದ್ಸಾರಿ, 10-15 ವರ್ಷ ಅದು
ಯಾವುದು ದೊಡ್ಡ ದೇವ್ರು?
15 20 ವರ್ಷ
ದೊಡ್ಡವರ.
ಅದು ಯಾವಾಗ ಯಾವಾಗ ಮಾಡೋದು?
ದೊಡ್ಡ ದೇವ್ರುಗಳು
ಯಾವಾಗಲೂ ಮಾಡಲ್ಲ ಮಾಡಲ್ಲ, ವರ್ಷ ವರ್ಷ ಇದು.
ವರ್ಷ ವರ್ಷ ಮಾಡಲ್ಲ. ಹೊಸ ದೇವ್ರು ಮಾತ್ರ ವರ್ಷ ವರ್ಷ ಮಾಡ್ತೀರಾ?
ಇಲ್ಲಿ ನೋಡಿ, ಕುಟುಂಬದಲ್ಲಿ ಯಾರು ಸಾವಾಗಿರಬಾರ್ದು,
ಅದು 15 ವರ್ಷ ಆಗ್ಬೋದು, 20 ವರ್ಷನೂ ಆಗ್ಬೋದು, ಆಗ್ಬೋದು
ಹಾಂ
ಅಂಟು ಮುಂಟು ಇರಬಾರ್ದು.
ಅದು.
ಹಾಂ ಹಾಂ.
ಅಂಥ ಟೈಮ್ದಲ್ಲಿ ದೊಡ್ಡ ಬರ್ದಿ ದೇವ್ರು ಕೊಡ್ದಿದ್ದವರಿಗೆ ದೇವ್ರುಗಳು ಕೊಟ್ಟು ಮಕ್ಕಳಿಗೆ ದೇವ್ರುಗಳು ಮಾಡ್ತೀವಿ.
ಹಾಂ ಹಾಂ, ದೇವ್ರಿಗೆ ಕೊಟ್ಟು
ಓಹೋ, ಸರಿ ಸರಿ ಸರಿ, ಅರ್ಥ ಆಯ್ತು.
ಏನೋ ಹೆಚ್ಚು ಕಮ್ಮಿಗಳಾಯ್ತದೆ ಕ್ಯಾನ್ಸಲ್.
ಓಕೆ ಗಾಯ್ಸ್, ಏನು ಗೊತ್ತಾ, ಹೊಸದೇವ್ರ ಅನ್ನೋದು ವರ್ಷ ವರ್ಷನೂ ಮಾಡ್ತಾರೆ.
ಹಾಂ
ಇವರು ಒಂದು ಯಾವ ಯಾವ ಇದ್ರವ್ರು ನೀವು?
ನಾವು ಗರಡ್ನಳ್ಳಿ, ಕೋಲಾರ ಡಿಸ್ಟಿಕ್, 6 ಕಿಲೋಮೀಟ್ರ್.
ಅಲ್ಲ, ನೀವು ಗೌಡ್ರಾ?
ಗೌಡ್ರು ಒಕ್ಲಿಗೆ.
ಹಾಂ ಹಾಂ,
ಗೌಡ್ರಲ್ಲಿ ಒಂದು ಮುಸ್ಕು ಒಕ್ಕಲಿಗಿರು, ಆ ಒಕ್ಕಲಿಗಿರು, ಒಕ್ಕಲಿಗಿರು, ಅದು ಯಾವ
ಅವ್ರು ಬೇರೆ, ಇದೆಲ್ಲ ಗೌಡ್ರ, ಇದು ಗೌಡ್ರೆ
ಇವರೆಲ್ಲ ಗೌಡ್ರು. ಇವರು ವರ್ಷಕ್ಕೆ ಒಂದ್ಸಲಿ ಹೊಸದೇವ್ರು ಮಾಡ್ತಾರೆ, ಬಂಡೆ ಮೇಲೆ ಬಂಡೆ ದೇವ್ರು ಮಾಡ್ತಾರೆ.
ವರ್ಷ ಮಾಡ್ತಾರೆ ಮಾಡ್ತಾರೆ
ಆಮೇಲೆ 10 ವರ್ಷಕ್ಕೆ 11, 15 ವರ್ಷಕ್ಕೆ ಒಂದ್ಸಲಿ ದೊಡ್ಡ ದೇವ್ರು ಮಾಡ್ತಾರೆ. ಅದು ತುಂಬಾ ಜೋರಾಗಿ ವಿಶೇಷವಾಗಿ ಮಾಡ್ತಾರೆ ಅಂತ.
ಹಾಂ ಹಾಂ ಮಾಡ್ತಾರೆ.
ಹ್ಮ್ ಹ್ಮ್.
ಪ್ರೆಸ್ನವರ.
ನೋಡ ಅಲ್ಲಿ ನೋಡ್ರಿ ಹಂಗೆ.
ಇಲ್ಲಿ ಅಪ್ಪ, ಇರಿಬ್ಬರು ಏನೋ ಪಾತ್ರೆ ಜಗಳ ಆಡ್ತಾವ್ರೆ. ನಾವು ಜಗಳ ಆಡೋಣ ರೊಟ್ಟಂಗೆ.
ಕೊಟ್ಟಿದ್ದೆ, ಅವಳೇನು ಬಂದ ಗೊತ್ತಿಲ್ಲ. ಮೊನ್ನೆ ಗೃಹ ಪ್ರವೇಶ ಕೊಟ್ಟಿದ್ದೆ. ಬಿಡು, ಅರ್ಧ ಅರ್ಧ ತಗೊಂತೀವಿ, ಕೊಡೋದು.
ಚಿನ್ನತ್ತೆ ಚಿನ್ನತ್ತೆ ಇನ್ನ ನಾನು ನೀನು ಅರ್ಧ ಎತ್ಕೊಳ.
ಎಲ್ಲಿದೆ?
ಚೆನ್ನಾಗಿರೋದೇ ಕೊಡ್ತೀನಿ.
ಹ್ಞೂ
ಚೆನ್ನಾಗಿದೆ. ನಮ್ಮನ್ನೆಲ್ಲ ಕವರ್ ಮಾಡಿದೀರಾ?
ಎಲ್ಲರೂ ಬಂದು ಇದ್ರೊಳಗೆ ಮುದ್ದೆ ಪಾತ್ರೆ ಜೊತೆಲಿ ಒದ್ದಾಡ್ತಾ ಇದ್ರಲ್ಲ ನೀವು. ನೋಡ್ಬಿಟ್ಟು comment ಹಾಕ್ಬೇಕು ನೀವೆಲ್ಲ.
ನೋಡಕ್ಕ ಬಂದವ್ರೆ.
ಇರಿ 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 ಇರಿ. ಅಮ್ಮ ದೀಪಗಳು ಮಾಡ್ತಾ ಇದ್ದೀರಾ ಅಮ್ಮ?
ನಾವು ಗರಡ್ನಹಳ್ಳಿಯಿಂದ ಬರ್ತೇವೆ.
ಹಾಂ
ಬಂದು ನೆಲ್ಲು ಬೆಲ್ಲ ತಗೊಂಡು ಬಂದು ಇಲ್ಲಿ ಮಿಷಿನ್ಗೆ ಹಾಕ್ಸ್ಕೊಂಬಂದು ತಂಬಿಟ್ಟು ಮಾಡಿ ಭೈರವೇಶ್ವರನ ನಾವು ಮಕ್ಕೊಂಡು ಪೂಜೆ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗ್ತೇವೆ.
ಹಾಂ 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 ಹಾಂ. ಇಲ್ಲಿ ಹೌದಾ?
ಹಾಂ
ಮಕ್ಕೋದು ಇಲ್ಲೇ ಮಕ್ಕೊಂತೀರಾ?
ಹಾಂ, ಇಲ್ಲೇ ಮಕ್ಕೊಳೋದು.
ದೊಡ್ಡೋರ್ ತಾಯಿಂದ ಚಿಕ್ಕೋರ್ ತಕ್ಕಂತ.
ಹಾಂ,
ದೀಪಗಳು ದೊಡ್ಡವ್ರು ಎತ್ಕೊಂಡು ದೊಡ್ಡವರಿಂದ ಚಿಕ್ಕವ್ರ ಕೈ ಕೊಡ್ತೀರಾ?
ನಮ್ಮ ಅತ್ತೆಯವರಿಂದ ಸೊಸೆಗಳಿಗೆ ಕೊಡೋದು, ಸೊಸೆಯಿಂದ ನಮ್ಮ ಸೊಸೆಗಳಿಗೆ ನಾವು ಕೊಡೋದು.
ಸೊಸೆಯಿಂದ? ಹೌದಾ?
ಹಾಂ
ಹಾಂ,
ಹ್ಞೂ
ಹೌದಾ?
ಹಾಂ
ದೊಡ್ಡವರಿಂದ ಸೀರಿಯಲ್ ಪ್ರಕಾರ ಚಿಕ್ಕವ್ರವ್ರಿಗೂ ಬರೋದು.
ಹಾಂ,
ಇದೇನಕ್ಕಿದು?
ಇದು ಇದ್ರೊಳಗಡೆ ದೀಪ ತುಪ್ಪ ಹಾಕ್ತಿವಿ.
ಹಾಂ,
ದೀಪ ಹಚ್ಚಿ ಆ ತಲೆ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡೋದು.
ಇಲ್ಲಿ ಬಂದು ನಮಸ್ಕಾರ ಮಾಡೋದು.
ಇಲ್ಲಿ ಬಂದು ನಮಸ್ಕಾರ.
ಎಲ್ಲ ಪ್ರಕೃತಿ ಪೂಜೆ ಇದು. ಎಲ್ಲ ಪ್ರಕೃತಿ ಪೂಜೆ ಇದೆಲ್ಲಾನು.
ಹೌದು, ಎಲ್ಲ ಸರಿ.
ಅಟ್ಟಕ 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 ಬತ್ತಿ ನೆನ್ಸನ್ ಚೆನ್ನಾಗಿ. ನಮ್ದೆಲ್ಲ ಏನಿಲ್ಲ ಡ್ಯೂಟಿ.
ಇದಕ್ಕೂ ಎರಡೆರಡು ಪದ್ಮಕ್ಕ
ಹಾಕು ಹಾಕು ಊರಿಲಿ ಹಾಕಿದ್ದಕ್ಕ ಒಂದು ಹಾಕಿದ್ದೀನಲ್ಲ.
ಬತ್ತಿಗ್ಲೆಲ್ಲ ಇನ್ನ
ಇಲ್ಲಿ ಹಾಕಿದ್ದೀನಿ.
ಇರು ಇರು, ಇದು ಇವು ಒಂದೊಂದು ಹಾಕಣ ಸರ್. ಇನ್ನು ಸ್ವಲ್ಪ ಮೇಲೆ ಎತ್ತಿ.
ಈ ಪೂಜೆ ಎಲ್ಲರೂ ಮಾಡಂಗಿಲ್ವಾ?
ಇಲ್ಲ ಇಲ್ಲ,
ದೊಡ್ಡೋರು ಇರ್ತಾರೆ ಈ ಗುಂಪಕ್ಕೆ, ಅವ್ರು ಮಾಡ್ಬೇಕು ಪೂಜೆ.
ಹಾಂ, ಅವ್ರು
ಅವ್ರ ತಲೆ ಮೇಲಿಂದ ನಮಗ್ ಬರೋದು ದೊಡ್ಡೋರ್ಗೆ.
ಹೌದಾ? ಈ ಎಡೆ ಹಾಕೋದು, ದೇವ್ರ ಪೂಜೆ ಮಾಡೋದು ಎಲ್ಲ ದೊಡ್ಡವರೇ ಮಾಡಬೇಕು, ಕೆಲಸ
ದೊಡ್ಡೋರು.
ಈಗ ಅಲ್ಲ ಆಯಮ್ಮ ಮಾಡ್ತಾರೆ ನೋಡು.
ಮಾಡಂಗಿಲ್ಲ. ಇವಾಗ ಯಮ್ಮ ಈ ಗುಂಪಿಗೆ ದೊಡ್ಡವರಾ? ಹಾಂ ಹಾಂ ಹಾಂ.
ಮೊಸರು ಅದ್ರಾಗೆ ಇಂದ ಮೊಸರು.
ಬಗ್ಗೆ ದೊಡ್ಡತ್ತೆ ಯಮನ, ಆ ಅತ್ತೆ ಹಸಿರು ಸೀರೆ ಉಟ್ಟಿರೋ ಅತ್ತೆ.
ಹಾಂ, ಆಯಮ್ಮನು. ಹಾಂ ಹಾಂ ಹಾಂ, ಈ ಅಮ್ಮನು ಎರಡನೇ ಅತ್ತಿ.
ಯಮನ ಎರಡೇ ಅತ್ತೆನಾ?
ಹಾಂ, ಈ ಅಮ್ಮನ ಎರಡನೇ ಅತ್ತಿ.
ಇವು ನಾಲ್ಕು ಜನನ ಅತ್ತೆಯವ್ರೇನಾ?
ಹಾಂ, ಅತ್ತೆಯವರೇ.
ಇವು ನಾಲ್ಕು ಜನನ ಅತ್ತೆಯವ್ರೆ. ನೀವು ದೊಡ್ಡ ಸೊಸೆನಾ?
ನಾನು ದೊಡ್ಡ ಸೊಸೆ ಅಲ್ಲ, ನಾನು ಯಾವಾಗ ಸೆಂಟ್ರ ಲಾಸ್ಟ್ ಅತ್ತೆ.
ಲಾಸ್ಟ್.
ಈಗೇನು ಮಾಡೋದು? ಅಮ್ದಾಕ್ರಿ ಅಮ್ದ.
ಇದು ದೊಡ್ಡಮ್ದು, ಅದು ಚಿಕ್ಕಮ್ದೈತೆ. ಅದಾದ್ರೆ
3 ದಿವಸದವರೆಗೂ ಹಂಗೆ ಇರುತ್ತೆ.
ಸೋಮವಾರ ದಿವಸ ಅದು ಇದು ಮಾಡೋದು.
ಹಾಂ ಹಾಂ, ಅದುವರೆಗೂ ದೀಪ ಉರಿತಾನೆ ಇರ್ತದಾ?
ಹಾಂ, ಇಲ್ಲ, ದೀಪ ಏನು ಉರಿಯಲ್ಲ, ಪೂಜೆ ಮಾಡ್ತಾರೆ ಅಷ್ಟೇ.
ದೀಪ ಹಂಗೆ ಇರುತ್ತೆ, ದೀಪಗಳು ಹಂಗೆ ಇರ್ತವೆ.
ಓಯ್, ಆಮದ ಹಾಕ್ಬಿಟ್ಟು ಮೊಸರು ಹಾಕ್ತೀರ. ಇದೆಯಲ್ಲ ಇವಾಗ ಕೊಟ್ಟಿದ್ದ
ಕೃಷ್ಣಪ್ಪ.
ಇದ ಇಕ್ಕೋ ಮೂರ್ ತಗ.
ಅಲ್ಲ, ಇದತ್ರ
ಅಲ್ಲ ಐದು ಐದು ಎಡೆಕ್ಕೂ ಐದು.
ಏಯ್ ಕೊಡಕ್ಕ.
ಏನು ಹೇಳ್ಬೇಡ.